ನಮಸ್ಕಾರ, ಬಿಗ್ ಸ್ಟೋರಿಗೆ ಸ್ವಾಗತ. ನಾನು ಸೌಮ್ಯ ಮಳಲಿ. ಒಂದಲ್ಲ ಎರಡಲ್ಲ, 11 ಜಿಲ್ಲೆಗಳಲ್ಲಿ 28 ಕಡೆಗಳಲ್ಲಿ ACB ಶಾಕ್ ನೀಡಿದೆ. ಅಕ್ರಮ ಸಂಪತ್ತು ಹೊಂದಿರುವ ಆರೋಪದ ಹಿನ್ನೆಲೆಯಲ್ಲಿ 9 ಅಧಿಕಾರಿಗಳ ಮನೆ ಮೇಲೆ ದಾಳಿ ಮಾಡಿದೆ. ದಾಳಿ ವೇಳೆ ದುಡ್ಡು, ಚಿಡ್ಡು, ದಾಖಲೆ, ಅಬಬಾ ಅಬಬಾ ಐಷಾರಾಮಿಯ ಅನಾವರಣವೇ ಆಗಿ ಹೋಗಿದೆ. ಇಷ್ಟಕ್ಕೂ ACB ಟೀಮ್ಗೆ ಅಕ್ರಮದ ಸುಳಿವು ಸಿಕ್ಕಿದ ಹೇಗೆ? ಇದುವೇ ಈ ಹೊತ್ತಿನ ಸ್ಪೆಷಲ್ ಭ್ರಷ್ಟರ ರಣಬೇಟೆ.
ಕುರುಡು ಕಾಂಚಾಣ ಕುಣಿಯುತ್ತಲ್ಲಿತ್ತು, ಕಾಲಿಗೆ ಬಿದ್ದವರ ತುಳಿಯುತ್ತಲ್ಲಿತ್ತು. ಕುರುಡು ಕಾಂಚಾಣ ತಲ್ಲಿತ್ತು, ಕಾಲಿಗೆ ಬಿದ್ದವರ ತುಳಿಯುತ್ತಲ್ಲಿತ್ತು. ಕುರುಡು ಕಾಂಚಾಣ, ಕುರುಡು ಕಾಂಚಾಣ, ಕುರುಡು ಕಾಂಚಾಣ, ಕುರುಡು ಕಾಂಚಾಣ.
11 ಜಿಲ್ಲೆ, 28 ಸ್ಥಳ, ಭ್ರಷ್ಟರ ಮೇಲೆ ACB ದಾಳಿ. ದುಡ್ಡು, ಚಿನ್ನ, ದಾಖಲೆ, ಅಕ್ರಮದ ಸುಳಿವು ಸಿಕ್ಕಿದ್ದ ಹೇಗೆ? ಬ್ಲಾಕ್ ಖಜಾನೆ ಬೇಟೆ ಹೇಗಿತ್ತು ಗೊತ್ತಾ ಪ್ಲಾನ್? ಎಣಿಸಿದಷ್ಟು ಹಣ, ಸಿಕ್ಕಾಪಟ್ಟೆ ಚಿನ್ನ, ದುಬಾರಿ ಬೆಲೆಯ ವಾಚುಗಳು, ಕೋಟಿ ಕೋಟಿಗೆ ಬೆಲೆ ಬಾಳೋ ಕಾರುಗಳು, ಕಂತೆ ಕಂತೆ ನೋಟುಗಳು. ಅಬ್ಬಬ್ಬಾ, ಇದೇನು ಸಿರಿ, ಇದೆಂಥ ಶ್ರೀಮಂತಿಗೆ! ಇಲ್ಲಿ ಕಾಣ್ತಾ ಇರೋ ಈ ಐಷಾರಾಮಿ ಮನೆಗಳನ್ನ ನೋಡ್ತಿದ್ರೆ ಎಂಥವರ ಕಣ್ಣಾದ್ರೂ ಕುಕ್ಕುತ್ತೆ. ಇಷ್ಟಕ್ಕೂ ಇಂಥ ಐಶ್ವರ್ಯ ಭರಿತ ದೃಶ್ಯ ಸೆರೆ ಸಿಕ್ಕಿದ್ದಾದ್ರೂ ಯಾವಾಗ ಅಂದ್ರ ACB ಕುರುಡು ಕಾಂಚನದ ಬೆನ್ನತ್ತಿದಾಗ.
ಕುರುಡು ಕಾಂಚಾಣ, ಕುರುಡು ಕಾಂಚಾಣ, ಏ ಕುರುಡು ಕಾಂಚಾಣ ಕುಣಿಯುತ್ತಲ್ಲಿತ್ತು, ಕಾಲಿಗೆ ಬಿದ್ದವರ ತುಳಿಯುತ್ತಲ್ಲಿತ್ತು. ಕುರುಡು ಕಾಂಚಾಣ ಕುಣಿಯುತ್ತಲ್ಲಿತ್ತು, ಕಾಲಿಗೆ ಬಿದ್ದವರ ತುಳಿಯುತ್ತಲ್ಲಿತ್ತು.
ಭ್ರಷ್ಟಾಚಾರ ನಿಗ್ರಹ ದಳ, ಇದನ್ನ ಶಾರ್ಟ್ ಆಗಿ ಎಲ್ಲರೂ ACB ಅಂತಾನೆ ಕರೀತಾರೆ. ACB ಅಂದ ಕೂಡ್ಲೆ ಒಂದಷ್ಟು ಮಂದಿ ಹೆದರೋದುಂಟು. ಯಾಕಂದ್ರೆ ಈ ಟೀಮ್ ಸರಿಯಾದ ಪ್ಲಾನ್ ಮಾಡಿ ಪಕ್ಕಾ ದಾಖಲೆಗಳನ್ನ ಇಟ್ಕೊಂಡು ಸುಳಿವು ಕೊಡದೆ ನುಗ್ಗಿ ತನಿಖೆಗೆ ಮುಂದಾಗುವ ತಂಡ. ಇದೀಗ ಇಂಥ ತಂಡ ಕರ್ನಾಟಕದ 11 ಜಿಲ್ಲೆಗಳಲ್ಲಿ ಬರೋಬ್ಬರಿ 28 ಕಡೆಗಳಲ್ಲಿ ದಾಳಿ ನಡೆಸಿದೆ. ಅದರಲ್ಲೂ ACB target ಆಗಿದ್ದದ್ದೇ ಈ 9 ಅಧಿಕಾರಿಗಳು.
ಬ್ರಹ್ಮಾಂಡ ಭ್ರಷ್ಟಾಚಾರದ ಕೂಪದಲ್ಲಿ ಅದ್ಯಾರ್ಯಾರೆಲ್ಲ ಸಿಲುಕಿದ್ದಾರೋ, ಕಪ್ಪು ಕೋಟೆಯಲ್ಲೇ ಸಾಮ್ರಾಜ್ಯ ಸೃಷ್ಟಿಸಿಕೊಂಡಿದ್ದಾರೋ, ಅಕ್ರಮ ಸಂಪತ್ತಿನೊಂದಿಗೆ ಯಾರೆಲ್ಲ ತಾನೇ ಕಿಂಗು ಅಂತ ಬದುಕ್ತಿದ್ದಾರೋ ಅಂಥವರನ್ನ ಬುಡ ಸಮೇತ ಬೇಟೆಯಾಡೋದೇ ಭ್ರಷ್ಟಾಚಾರ ನಿಗ್ರಹ ದಳದ ಗುರಿ. ದೇಶವನ್ನ ಭ್ರಷ್ಟಮುಕ್ತಗೊಳಿಸೋದೇ ಈ ತಂಡದ ಧ್ಯೇಯ. ಹಿಂಗಾಗಿ ಅಕ್ರಮ ಸಂಪತ್ತು ಹೊಂದಿರುವ ಆರೋಪ ಕೇಳಿಬಂದ ಹಿನ್ನೆಲೆ ಬೆಂಗಳೂರು ಸೇರಿದಂತೆ 11 ಜಿಲ್ಲೆಗೆ ಸಾಲು ಸಾಲು ಕಾರುಗಳ ಮೂಲಕ ಬಂದಿಳಿದಿತ್ತು ಎಸಿಬಿಯ 52 ತಂಡ. ಸಿಲಿಕಾನ್ ಸಿಟಿ ಬೆಂಗಳೂರು, ಇದು ಒಂದ್ ರೀತಿ ಸಿರಿವಂತರ ನಾಡು. ಇಂಥ ಸಿರಿವಂತರ ನಾಡಲ್ಲೂ ಭ್ರಷ್ಟರ ಬೇಟೆಗೆ ACB ಎಂಟ್ರಿ ಕೊಟ್ಟಿತ್ತು. ಹೀಗೆ ಚಿಕ್ಕಬಳ್ಳಾಪುರ, ಮೈಸೂರು, ದಾವಣಗೆರೆ, ಬೆಳಗಾವಿ, ಯಾದಗಿರಿ, ಕೋಲಾರ, ಉಡುಪಿ, ಮಂಡ್ಯ, ಕಾರವಾರ, ಕನಕಪುರ ಜಿಲ್ಲೆಗಳಲ್ಲೂ ACB ಟೀಮ್ ಸರ್ಚಿಂಗ್ ಮಂಗಳವಾರ ಬೆಳ್ಳಂಬೆಳಗ್ಗೆ ಶುರುವಾಗ್ಬಿಟ್ಟಿತ್ತು. ಇಷ್ಟಕ್ಕೂ ಯಾವೆಲ್ಲ ಅಧಿಕಾರಿಗಳ ಮೇಲೆ ದಾಳಿ ನಡೆದಿದೆ ಅಂದ್ರ ಅದನ್ನೇ ಒನ್ ಬೈ ಒನ್ ತೋರಿಸ್ತಾ ಹೋಗ್ತೀವಿ ನೋಡಿ. Number 1, Victor Simon, police inspector, BMTF. BMTF police inspector ಆದ ವಿಕ್ಟರ್ ಸೈಮನ್ ಮೇಲೆ ಅಕ್ರಮ ಸಂಪತ್ತು ಹೊಂದಿರುವ ಶಂಕೆ ಮೂಡಿತ್ತು. ಜೊತೆಗೆ ಅಕ್ರಮ ಸಂಪತ್ತು ಕ್ರೋಢೀಕರಿಸಿರುವ ಆರೋಪವೂ ಕೇಳಿಬಂದಿತ್ತು. ಈ ಹಿನ್ನೆಲೆ ವಿಕ್ಟರ್ ಸೈಮನ್ಗೆ ಸೇರಿರುವ ಒಂದಷ್ಟು ಸ್ಥಳಗಳಲ್ಲಿ ಪರಿಶೀಲನೆ ನಡೆಯಿತು. ಅದರಲ್ಲೂ ಮುಖ್ಯವಾಗಿ ಮೊದಲನೇದಾಗಿ ದಾಳಿ ನಡೆದಿದ್ದೆ ಬೆಂಗಳೂರಿನ ಕಸವನಹಳ್ಳಿಯಲ್ಲಿರೋ ಮನೆ ಮೇಲೆ. ನೋಡಿ, ಈ ದೃಶ್ಯಗಳನ್ನು ನೋಡಿ. ಮನೆಯೊಳಗೆ ACB ಎಂಟ್ರಿ ಕೊಟ್ಟಿದ್ದು ದಾಖಲೆಗಳನ್ನ ತಡಕಾಡಿದೆ. ಒಂದಷ್ಟು ದಾಖಲೆಗಳ ಪತ್ರವನ್ನ ಹಿಡಿದು ಪರಿಶೀಲಿಸುತ್ತಿದೆ. ದಾಳಿ ವೇಳೆ ನೋಟಿನ ಕಂತೆಗಳು ಸಿಕ್ಕಿಬಿದ್ದಿದೆ. ಕೆಲವೊಂದಷ್ಟು ಅಧಿಕಾರಿಗಳು ಕಂತೆ ಕಂತೆ ನೋಟುಗಳನ್ನು ಹಿಡಿದು ಲೆಕ್ಕ ಮಾಡ್ತಿದ್ದಾರೆ. ಮಗದೊಂದು ಕಡೆ ಅದೇ ಮನೆಯಲ್ಲಿ ಸಿಕ್ಕ ಚಿನ್ನಾಭರಣಗಳನ್ನು ನೋಡಿ ಇನ್ನೂ ಅದೇ ಮನೆಯಲ್ಲೇ ದುಬಾರಿ ಬೆಲೆಯ ಮದ್ಯ ಬಾಟಲಿಗಳೂ ಸಿಕ್ಕಿಬಿದ್ದಿವೆ.
ನೋಡಿದ್ರ ಪೊಲೀಸಪ್ಪನ ಮನೆಯಲ್ಲಿ ಸಿಕ್ಕಿಬಿದ್ದ ಫಾರಿನ್ ಬ್ರ್ಯಾಂಡ್ ಮದ್ಯದ ಬಾಟಲಿಗಳನ್ನ. ನಿಗದಿತ ಪ್ರಮಾಣಕ್ಕಿಂತಲೂ ಹೆಚ್ಚಿನ ಮದ್ಯವನ್ನ ಶೇಖರಿಸಿಟ್ಟುಕೊಂಡಿದ್ದಾರೆ. ಒಟ್ಟು 20.41 ಲೀಟರ್ ವಿದೇಶಿ ಮದ್ಯ ಪತ್ತೆಯಾಗಿದೆ. ಬರೀ ದುಬಾರಿ ಮದ್ಯವೇ ಅಲ್ಲ, ದುಬಾರಿ ಬೆಲೆಯ ವಾಚುಗಳು ಕೂಡ ಸೈಮನ್ ಮನೆಯಲ್ಲಿ ಸಿಕ್ಕಿಬಿದ್ದಿವೆ. ಹೀಗೆ ವಿಕ್ಟರ್ ಸೈಮನ್ ಕಾರ್ಯನಿರ್ವಹಿಸುತ್ತಿದ್ದ ಬೆಂಗಳೂರಿನ ಕಚೇರಿ ಮೇಲೂ ದಾಳಿ ನಡೆಸಲಾಯಿತು. ಇದರ ಜೊತೆಗೆ ಮೈಸೂರಿನಲ್ಲಿರುವ ಸೈಮನ್ ಮಾವನ ಮನೆ ಮೇಲೂ ACB ದಾಳಿ ನಡೆಸಿದೆ. ದಾಖಲೆ ಇರುವ ವಸ್ತುಗಳನ್ನು ಬಿಟ್ಟು ದಾಖಲೆ ಇಲ್ಲದ ಸಂಪತ್ತುಗಳನ್ನು ವಶಕ್ಕೆ ಪಡೆಯಲಾಗಿದೆ. Number 2, K Subrahmanyam, junior engineer, assistant director, town planning office, BBMP. ಈ ಮನೆ ನೋಡಿದ್ರ ಅದು ಹೇಗೆ ಕಟ್ಟಿದ್ದಾರೆ ಅಂತ. ಅಮರಾವತಿ ಅನ್ನೋ ಹೆಸರಿನ ಈ ಮನೆ 90D ಅನ್ನೋ ಈ ಮನೆ ಮಾಲೀಕ ಇನ್ಯಾರೂ ಅಲ್ಲ, K Subrahmanyam. Junior engineer, assistant director ಆಗಿರೋ ಸುಬ್ರಹ್ಮಣ್ಯಂ ಮನೆ ಮೇಲೂ ಮಂಗಳವಾರ ಬೆಳ್ಳಂ ಬೆಳಿಗ್ಗೆಯೇ ACB ದಾಳಿ ನಡೆಸಿತು. ಬೆಂಗಳೂರಿನ ಸಹಕಾರ ನಗರದ ನಿವಾಸದ ಮೇಲೆ ಹಾಗೂ ಯಲಹಂಕ ಕಚೇರಿಯ ಮೇಲೂ ದಾಳಿ ನಡೆಸಿ ಪರಿಶೀಲಿಸಿದ್ರು. Number 3, KM Pratham, deputy director, factories and boileries, Davanagere. ಈ ಅಧಿಕಾರಿಯ ಮೇಲೂ ಅಕ್ರಮ ಸಂಪತ್ತನ್ನ ಕ್ರೋಢೀಕರಿಸಿಟ್ಟಿರುವ ಆರೋಪ ಕೇಳಿಬಂದ ಹಿನ್ನೆಲೆ ಕೆಎಂ ಪ್ರಥಮ್ಗೆ ಸೇರಬೇಕಾಗಿರೋ ಬೆಂಗಳೂರಿನ ಸಂಜಯ್ ನಗರದ ಬಳಿಯ ನಾಗಶೆಟ್ಟಿಹಳ್ಳಿಯಲ್ಲಿರೋ ಮನೆ ಮೇಲೆ ACB raid ಮಾಡ್ತು. ಇದೋ ಇಲ್ಲಿ ಕಾಣ್ತಾ ಇರುವುದೇ ಕೆಎಂ ಪ್ರಥಮ್ ಮನೆ. ಅದ್ಭುತವಾಗಿ ಕಾಣ್ತಿರೋ ಈ ಕಟ್ಟಡ, ಇದರೊಳಗೆ ಎಂಟ್ರಿ ಕೊಟ್ರೆ ಕಾರುಗಳು, ಬೆಲೆ ಬಾಳುವ ವಾಹನಗಳು, ಮನೆಯೊಳಗೆ ಹೋದ್ರೆ ಅಬ್ಬಬ್ಬ ಅನಿಸುವ ದೃಶ್ಯಗಳೇ ಕಂಡು ಬರ್ತಿದೆ.
ಇಲ್ಲಿ ಕೆಲವೊಂದಿಷ್ಟು ಹೊತ್ತು ದಾಖಲೆಗಳನ್ನು ಪರಿಶೀಲಿಸಿದ ನಂತರ ಸಂಜಯ್ ನಗರದಲ್ಲಿರೋ ಪ್ರಥಮ್ ಸಹೋದರನ ಮನೆ ಮೇಲೂ ACB ಕಣ್ಣು ಬಿತ್ತು. ಅಲ್ಲೂ ಕೂಡ ಪರಿಶೀಲನೆಗೆ ಮುಂದಾದ್ರು. ನಂತರ ಕೆಎಂ ಪ್ರಥಮ್ ಕಾರ್ಯನಿರ್ವಹಿಸೋ ದಾವಣಗೆರೆಯ ಕಚೇರಿ ಏನಿದೆ ಅಲ್ಲೂ ಕೂಡ ದಾಳಿ ನಡೆಸಿ ತನಿಖೆ ನಡೆಸಿದ್ರು. ಒಂದಷ್ಟು ದಾಖಲೆಗಳನ್ನು ಕಲೆ ಹಾಕಿದ್ರು. Number 4, Raju Fattar, account officer, GESCOM Yadgir. ಲೆಕ್ಕಾಧಿಕಾರಿಯ ಮನೆ ಹೇಗಿರಬಹುದು? ಈ ಪ್ರಶ್ನೆ ಕೇಳಿಬಂದಾಗ ಸಾಮಾನ್ಯವಾಗಿರುತ್ತೆ ಅಂತಷ್ಟೇ ಮೈಂಡ್ಗೆ ಬರುತ್ತೆ. ಆದ್ರೆ ಯಾದಗಿರಿಯ ಜೆಸ್ಕಾಂನ ರಾಜು ಫತ್ತರ್ ಅನ್ನೋ ಲೆಕ್ಕಾಧಿಕಾರಿಯ ಮನೆ ಹಾಗಿಲ್ಲ. ಇದೋ ಇಲ್ಲಿ ನೋಡಿ, ಎಂಥ ಐಷಾರಾಮಿ ಕಟ್ಟಡವನ್ನ ಈ ಲೆಕ್ಕಾಧಿಕಾರಿ ಹೊಂದಿದ್ದಾನೆ ಅಂತ. ಸುತ್ತಲೂ ವರಾಂಡ, ಅದರ ಮಧ್ಯೆ ಮನೆ, ಓಡಾಡೋಕೆ ಕೋಟಿ ರೂಪಾಯಿನಷ್ಟು ಬೆಲೆ ಬಾಳೋ ಕಾರುಗಳು. ಇಂಥ ದೃಶ್ಯಗಳು ಕಂಡು ಬಂದಿದ್ದು ACB ಟೀಮ್ ರಾಜು ಫತ್ತರ್ ಮನೆ ಮೇಲೆ ದಾಳಿ ನಡೆಸಿದಾಗ. ಯಾದಗಿರಿ ನಗರದ ಸಹರಾ ಕಾಲೋನಿಯಲ್ಲಿರೋ ಈ ನಿವಾಸದ ಮೇಲೆ ಎಸ್ಪಿ ಮಹೇಶ್ ಮೇಘಣ್ಣನವರ್ ಹಾಗೂ ಡಿವೈಎಸ್ಪಿ ಉಮಾಶಂಕರ್ ನೇತೃತ್ವದಲ್ಲಿ ದಾಳಿ ನಡೆಸಲಾಯಿತು. ಆದಾಯ ಮೀರಿ ಆಸ್ತಿ ಹೊಂದಿದ್ದ ದೂರು ಹಿನ್ನೆಲೆ ACB ದಾಳಿ ನಡೆಸಿತ್ತು. ಕಳೆದ 20 ವರ್ಷದಿಂದ ಯಾದಗಿರಿ ಕೆಇಬಿ ಕಚೇರಿಯಲ್ಲಿ ಲೆಕ್ಕಾಧಿಕಾರಿಯಾಗಿ ಕೆಲಸ ಮಾಡುತ್ತಿದ್ದ ರಾಜು ಫತ್ತರ್ ಮನೆಯಲ್ಲಿ ಒಂದಷ್ಟು ದಾಖಲೆ ಇಲ್ಲದ ನಗದು ಹಾಗೂ ಚಿನ್ನಾಭರಣ ಸೇರಿದಂತೆ ಅಪಾರ ಪ್ರಮಾಣದ ವಸ್ತುಗಳು ಪತ್ತೆಯಾಗಿದ್ದಂತೆ. Number 5, Channaveerappa, FDARTO, Mysuru. ಇದು ಈ ಫೋಟೋದಲ್ಲಿ ಕಾಣ್ತಾ ಇದ್ದಾರಲ್ಲ, ಇವರೇ ಸಾರಿಗೆ ಇಲಾಖೆಯ ನೌಕರರಾಗಿರೋ ಚನ್ನವೀರಪ್ಪ. ಮಂಡ್ಯದ ಕುವೆಂಪು ನಗರದಲ್ಲಿ ಇವರ ಮನೆ ಇದೆ. ಅಲ್ಲಿ ಮಂಗಳವಾರ ACB ದಾಳಿ ನಡೆದಿತ್ತು. ಇವರ ಸ್ವಂತ ಗ್ರಾಮವಾಗಿರೋ ಆಲಕೆರೆ ನಿವಾಸದ ಮೇಲೂ ಏಕಕಾಲದಲ್ಲೇ ದಾಳಿ ನಡೆದಿದೆ. ಮೈಸೂರಿನ RTO ಕಚೇರಿಯಲ್ಲಿ FDA ಆಗಿ ಕೆಲಸ ಮಾಡ್ತಿದ್ರು ಈ ಚನ್ನವೀರಪ್ಪ. ಈ ಹಿಂದೆ ಅವರು ಸಾರಿಗೆ ಆಯುಕ್ತರ ಕಚೇರಿಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ರು. ಅಕ್ರಮ ಆಸ್ತಿಗಳಿಕೆ ಮತ್ತು ಭ್ರಷ್ಟಾಚಾರದ ದೂರಿನ ಮೇಲೆ ಇವರ ಮನೆ ಮೇಲೆ ದಾಳಿ ನಡೆಸಲಾಯಿತು. ACB ದಾಳಿ ವೇಳೆ ಅಪಾರ ಪ್ರಮಾಣದ ದುಡ್ಡು, ಚಿನ್ನಾಭರಣ ಸೇರಿದಂತೆ ಸೈಟು ಮತ್ತು ನಿವೇಶನ ದಾಖಲೆಗಳು ಪತ್ತೆಯಾದವು. ಈ ಕುರಿತು ACB SP ಅರುಣಾಂಗೋಸ್ ನೇತೃತ್ವದಲ್ಲಿ ದಾಳಿ ನಡೆಸಿ ಪರಿಶೀಲನೆ ನಡೆಸಲಾಯಿತು. ಈ 5 ಅಧಿಕಾರಿಗಳ ಮನೆಯಲ್ಲಿ ಸಿಕ್ಕಿದ್ದಕ್ಕಿಂತಲೂ ಆಶ್ಚರ್ಯಕರ ಐಶ್ವರ್ಯ ಸಿಕ್ಕಿದ್ದು ಇನ್ನುಳಿದ 4 ಅಧಿಕಾರಿಗಳ ಮನೆಗಳಲ್ಲೇ.
ACB ಅಧಿಕಾರಿಗಳು ಇಂಚಿಂಚು ಬಿಡದೆ ಹುಡುಕಾಡಿದ್ದಾರೆ. ಹಿಡನ್ ಪ್ಲೇಸಸ್, ಸೀಕ್ರೆಟ್ ಪ್ಲೇಸಸ್ನಲ್ಲೆಲ್ಲ ಅಕ್ರಮ ಸಂಪತ್ತಿನ ಮೂಲ ಅಡಗಿದ್ಯಾ ಅನ್ನೋದನ್ನ ಪತ್ತೆ ಹಚ್ಚಲು ನೋಡಿದ್ದಾರೆ. 5 ಅಧಿಕಾರಿಗಳ ಮನೆಯಲ್ಲಿ ಏನೇನ್ ಸಿಕ್ತು ಅನ್ನೋದನ್ನ ಈಗಾಗಲೇ ನೀವೆಲ್ಲರೂ ನೋಡಿದ್ದೀರಿ. ಹಾಗಾದ್ರೆ ಉಳಿದ 4 ಅಧಿಕಾರಿಗಳಿಗೆ ACB shock ಹೇಗಿತ್ತು ಅಂದ್ರ ಈ ಸ್ಟೋರಿ ನೋಡಿ.
Number 6, Muni Gopal Raju, superintendent engineer, CESCOM, Mysuru. Kanakapura Munigopal Raju ಅವರ ಹುಟ್ಟೂರು. ಹಿಂಗಾಗಿ ಕನಕಪುರದಲ್ಲೂ ಮುನಿಗೋಪಾಲ್ ರಾಜು ಅವರ ಮನೆ ಮೇಲೆ ACB ಟೀಮ್ ದಾಳಿಗೆ ಮುಂದಾಯಿತು. ಇನ್ನು ಸೂಪರಿಂಟೆಂಡೆಂಟ್ ಇಂಜಿನಿಯರ್ ಆಗಿ ಮುನಿಗೋಪಾಲ್ ರಾಜು ಮೈಸೂರಿನ ಚೆಸ್ಕಾಂನಲ್ಲಿ ಕೆಲಸ ಮಾಡೋ ಕಾರಣ ಚೆಸ್ಕಾಂ ಕಚೇರಿ ಮೇಲೂ ACB ಕಣ್ಣಿಡ್ತು, ಪರಿಶೀಲನೆ ನಡೆಸಿತು. ಇನ್ನು ಅವರ ಗೋಕುಲಂನ ನಿವಾಸದಲ್ಲೂ ACB ಟೀಮ್ ಬಂತು. 3 ಕಡೆ ಏಕಕಾಲದಲ್ಲಿ ತನಿಖೆ ನಡೆಸಿದ ಎಸಿಬಿಗೆ ಬ್ರಹ್ಮಾಂಡ ದಾಖಲೆಗಳು ಸಿಕ್ಕಿಬಿದ್ವು. ಕಚೇರಿಯಲ್ಲಿರಬೇಕಿದ್ದ ಎಷ್ಟೋ ದಾಖಲೆಗಳು ಮನೆಯಲ್ಲಿ ಕಂಡು ಬಂದಿದ್ವು. ಅದರಲ್ಲೂ ಮುನಿಗೋಪಾಲ್ ರಾಜು ಅವರ ಮನೆಯಲ್ಲಿ ಸಿಕ್ಕಿದ್ದ ಚಿನ್ನದ ಬಿಸ್ಕೆಟ್ ಇದೆಯಲ್ಲ, ಇದು ಎಲ್ಲರನ್ನೂ ದಂಗಾಗಿಸಿತ್ತು. ನೋಡಿ, ಈ ಫೋಟೋವನ್ನ ಕಣ್ಣರಳಿಸಿ ನೋಡಿ. ಚಿನ್ನದ ಸರಗಳು, ಚಿನ್ನದ ಪುಟ್ಟದೊಂದು ದೀಪ, ಚಿನ್ನದ ಉಂಗುರಗಳು, ಅದರ ಪಕ್ಕದಲ್ಲೇ ಕಾಣ್ತಾ ಇರೋ ಚಿನ್ನದ ಬಿಸ್ಕೆಟ್ಟು. ಅಬ್ಬಾ, ಇದಿರ್ಲಿ, ಇದೋ ಈ ಫೋಟೋನ ಒಮ್ಮೆ ನೋಡಿ. ಇಲ್ಲಿ ಎಲ್ಲಾ ರೀತಿಯ ವಾಚುಗಳಿವೆ, ದುಬಾರಿಯ ವಾಚುಗಳಿವೆ, ಬೆಳ್ಳಿ ಸಾಮಗ್ರಿಗಳು ಸಿಕ್ಕಿವೆ, ಕಂತೆ ಕಂತೆ ನೋಟುಗಳು ಸಿಕ್ಕಿವೆ. Number 7, Subrahmanya K Vaddar, ಜಂಟಿ ನಿರ್ದೇಶಕರು, town and country planning, Mysuru. Subrahmanya K Vaddar ಇವರದ್ದು ಉಡುಪಿಯಲ್ಲೂ ಒಂದು ಮನೆ ಇದೆ. ಆ ಮನೆಯ ದೃಶ್ಯವೇ ಇದು. ಈ ಮನೆ ಮೇಲೆ ಇದ್ದಕ್ಕಿದ್ದ ಹಾಗೆ ACB ದಾಳಿ ನಡೆಸಿದೆ. ಇಲ್ಲಿ ದಾಳಿ ನಡೆಸಿದ ಟೈಮ್ನಲ್ಲೇ ಕಾರವಾರದಲ್ಲಿರೋ ಸುಬ್ರಹ್ಮಣ್ಯ ತಾಯಿ ಮನೆ ಮೇಲೂ ದಾಳಿ ನಡೆಯಿತು. ಅಲ್ಲಿ ದಾಖಲೆಗಳನ್ನು ಪರಿಶೀಲಿಸಲಾಯಿತು. ಇನ್ನು ಮೈಸೂರಿನಲ್ಲಿರೋ ಸುಬ್ರಹ್ಮಣ್ಯ ಅವರ ಬಾಡಿಗೆ ಮನೆ ಹಾಗೂ ಕಚೇರಿ ಏನಿದೆ, ಅಲ್ಲೂ ಕೂಡ ACB ಎಂಟ್ರಿ ಕೊಡ್ತು. Number 8, Krishnegowda, project director, Nirmiti Kendra, Chikkaballapur. ಕೃಷ್ಣೇಗೌಡರದ್ದು ಕೋಲಾರದಲ್ಲೂ ಒಂದು ಮನೆ ಇದೆ. ಹಿಂಗಾಗಿ ಅಲ್ಲಿ ACB ದಾಳಿ ನಡೆಸಿತ್ತು. ಏಕಕಾಲದಲ್ಲೇ ಚಿಕ್ಕಬಳ್ಳಾಪುರದ ಕಚೇರಿಯಲ್ಲೂ ACB ಟೀಮ್ ಎಂಟ್ರಿ ಕೊಡ್ತು. ಇನ್ನು ಕೃಷ್ಣೇಗೌಡರ ಸಹೋದರರ ಮನೆಗಳಲ್ಲಿ ಶೋಧ ಕಾರ್ಯ ನಡೆಸಲಾಗಿದ್ದು, ಒಂದಷ್ಟು ಪ್ರಮುಖ ದಾಖಲೆಗಳನ್ನು ವಶಕ್ಕೆ ಪಡೆಯಲಾಗಿದೆ. Number 9, Hanumanthappa Shivappa Chikkanna, deputy chief electrical inspector, Belagavi.
ಈ ಅಧಿಕಾರಿಯ ಮನೆ ಮೇಲೆ ACB ಬೆಳ್ಳಂಬೆಳಿಗ್ಗೆ ದಾಳಿ ನಡೆಸಿದಾಗ ಮನೆಯಲ್ಲಿದ್ದ ಪ್ರತಿಯೊಂದು ದಾಖಲೆಗಳನ್ನು ತಡಕಾಡಿತು. ಅಡಗಿಸಿಟ್ಟ ಯಾವ ವಸ್ತುವನ್ನು ಬಿಡದೆ ಅವರ ದಾಖಲೆ ಕೆದಕಿತು. ಕಂತೆ ಕಂತೆ ಹಣ ಸಿಕ್ಕ ಕಾರಣ ಅದರ ಲೆಕ್ಕ ಪಡೆದ ಅಧಿಕಾರಿಗಳು ಅದೇ ಟೈಮ್ನಲ್ಲೇ ಹನುಮಂತಪ್ಪ ಶಿವಪ್ಪ ಚಿಕ್ಕಣ್ಣ ಅವರ ಬೆಳಗಾವಿ ಕಚೇರಿಯಲ್ಲೂ ಶೋಧ ನಡೆಸಿದ್ರು. ಜಮಖಂಡಿಯ ಹುಟ್ಟೂರಿನಲ್ಲಿ, ಬೆಳಗಾವಿಯ ಫ್ಲಾಟ್ಗಳಲ್ಲಿ ಎಸ್ಪಿ ನ್ಯಾಮಗೌಡ ನೇತೃತ್ವದಲ್ಲಿ ACB ದಾಳಿ ನಡೆಸಲಾಯಿತು. ರಾಶಿ ರಾಶಿ ಬಂಗಾರ, ಬೆಳ್ಳಿ ಸಾಮಗ್ರಿಗಳು, ಲಕ್ಷ ಲಕ್ಷ ರೂಪಾಯಿ ಹಣ, 2-3 ಐಷಾರಾಮಿ ಕಾರುಗಳು, 2-3 ಮನೆಗಳು, ಇದಿಷ್ಟು ವಿವಿಧ ಇಲಾಖೆಯ 9 ಅಧಿಕಾರಿಗಳನ್ನು ಬೇಟೆಯಾಡಿದಾಗ ಸಿಕ್ಕ ಸಂಪತ್ತು. ಇದನ್ನೆಲ್ಲ ನೋಡ್ತಿದ್ರೆ ದೇಶವನ್ನ ಭ್ರಷ್ಟಮುಕ್ತ ಮಾಡಬೇಕು ಅಂತ ಪ್ರಧಾನಿ ಮೋದಿ ಪಣ ತೊಟ್ರೆ ಭ್ರಷ್ಟ ಅಧಿಕಾರಿಗಳು ಕೋಟಿ ಕೋಟಿ ಹಣ ಬಾಚುವ ಪಣ ತೊಟ್ಟಂತೆ ಕಾಣ್ತಾ ಇದೆ. ಸರ್ಕಾರದ ಸವಲತ್ತುಗಳಿರುತ್ತೆ, ಕೈತುಂಬ ಸಂಬಳ ಸಿಗುತ್ತೆ. ಹಾಗಿದ್ರೂ ಕೂಡ ಇವರ ಬಳಿ ದಾಖಲೆ ಇಲ್ಲದ ವಸ್ತುಗಳು, ದಾಖಲೆ ಇಲ್ಲದ ಹಣ, ದಾಖಲೆ ಇಲ್ಲದ ಚಿನ್ನ ಸಿಗುತ್ತೆ ಅಂದ್ರೆ ಇದು ಇನ್ನೆಂಥ ಬ್ರಹ್ಮಾಂಡ ಭ್ರಷ್ಟಾಚಾರದ ಅನಾವರಣ ಇರಬೇಕು ಹೇಳಿ.
ಒಬ್ಬೊಬ್ಬ ಅಧಿಕಾರಿಗಳಿಗೂ 4-5 ಮನೆ, ದೊಡ್ಡ ಬಂಗಲೆ, ಅಲ್ಲಿರೋದೆಲ್ಲ ಕೋಟ್ಯಾಂತರ ರೂಪಾಯಿ ಮೌಲ್ಯದ ವಸ್ತುಗಳು, ಎಕರೆಗಟ್ಟಲೆ ಜಮೀನು, ಕಬೋರ್ಡ್ ತುಂಬಾ ಹಣದ ರಾಶಿ, ಮೈ ತುಂಬಾ ಏರಿಸ್ಕೊಳ್ಳೋಷ್ಟು ಚಿನ್ನ. ಇಂತಹ ಅದೆಷ್ಟೋ ಬ್ರಹ್ಮಾಂಡ ಭ್ರಷ್ಟಾಚಾರ ಅಧಿಕಾರಿಗಳ ಲೆಕ್ಕ ನೋಡಿ ACB ದಂಗಾಗಿದ್ದೂ ಇದೆ. ಆದ್ರೆ ಕಳೆದೊಂದು ತಿಂಗಳಿನಲ್ಲಿ ಕರ್ನಾಟಕದಲ್ಲೇ ಯಾಕೆ ಸತತ ACB ದಾಳಿ ನಡೀತಾ ಇದೆ, ಇದರ ಗುಟ್ಟೇನು? ಇಲ್ಲಿದೆ ನೋಡಿ ಈ ಕುರಿತ ಸ್ಟೋರಿ.
ಫೆಬ್ರವರಿ 2ನೇ ತಾರೀಕು ಇದೇ ರೀತಿಯೇ ಬೆಳ್ಳಂಬೆಳಿಗ್ಗೆ ACB shock ಮೇಲೆ ಶಾಕ್ ನೀಡಿತ್ತು. 7 ಭ್ರಷ್ಟ ಅಧಿಕಾರಿಗಳ ಬ್ರಹ್ಮಾಂಡ ಭ್ರಷ್ಟಾಚಾರ ಬಯಲಾಗಿತ್ತು. ಒಂದೊಂದು ಸೀಕ್ರೆಟ್ ಲಾಕರ್ನಲ್ಲೂ ಲಕ್ಷ ಲಕ್ಷ ಹಣ ಸಿಕ್ಕಿದ್ದು ನೋಡಿ ಇಡೀ ಕರ್ನಾಟಕವೇ ದಂಗಾಗಿತ್ತು. ಅದರಲ್ಲೂ ರಾಜ್ಯದ 7 ಸರ್ಕಾರಿ ಅಧಿಕಾರಿಗಳ ಖಜಾನೆ ಹೊರರಾಜ್ಯಗಳಲ್ಲೂ ಪಸರಿಸಿಕೊಂಡಿದ್ದನ್ನ ಕಂಡ ಕೂಡಲೇ ಅಬ್ಬಬ್ಬಾ, ಎಲ್ಲಿತ್ತಪ್ಪ ಇಷ್ಟು ಹಣ, ಅದೆಲ್ಲಿತ್ರಪ್ಪ ಇಷ್ಟೊಂದು ಚಿನ್ನ ಅಂತ ಅಂದುಕೊಂಡಿದ್ರು ಒಂದಷ್ಟು ಜನ. ಹೌದು, ಅವತ್ತು ಕೋಲಾರ ಜಿಲ್ಲೆಯ ಡಿಎಚ್ಒ ಡಾಕ್ಟರ್ ವಿಜಯ್ ಕುಮಾರ್ಗೆ ಸಂಬಂಧಿಸಿದ ಸ್ಥಳಗಳ ಮೇಲೆಲ್ಲ ACB ರೇಡ್ ಮಾಡಿತ್ತು. ಇನ್ನು ಹುಬ್ಬಳ್ಳಿಯಲ್ಲಿ ವಾಸವಾಗಿರುವ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ದೇವರಾಜ್ ಶಿಗ್ಗಾಂವಿ ಮನೆ ಮೇಲೂ ACB ದಾಳಿ ನಡೆಸಿತ್ತು. ಈ ಲಿಸ್ಟ್ನಲ್ಲಿ ಬೆಂಗಳೂರು ಸಹಕಾರ ಸಂಘಗಳ ಜಂಟಿ ರಿಜಿಸ್ಟ್ರಾರ್ ಪಾಂಡುರಂಗ ಗರಗ್ ಹೆಸರಿತ್ತು. ಆದಾಯಕ್ಕಿಂತಲೂ ಹೆಚ್ಚು ಆಸ್ತಿ ಹೊಂದಿದ್ದಾರೆ ಅನ್ನುವ ಆರೋಪದ ಮೇಲೆ ಪಾಂಡುರಂಗ ಗರಗ್ ಮನೆ ಮೇಲೆ ACB ದಾಳಿ ನಡೆದಿತ್ತು. ಆಗ ತೆರೆದುಕೊಳ್ತು ಪಾಂಡುರಂಗನ ನಿಗೂಢ ಖಜಾನೆಯ ಬಾಗಿಲು.
ಇದೀಗ ಈ ರೀತಿಯ ದಾಳಿ ನಡೆದು ಒಂದು ತಿಂಗಳಾಗಿದೆ ಅಷ್ಟೇ. ಆಗಲೇ ಮತ್ತೆ ACB 9 ಅಧಿಕಾರಿಗಳ ಮನೆ ಮೇಲೆ, ಕಚೇರಿ ಮೇಲೆ ದಾಳಿ ನಡೆಸಿದೆ. ಈ ದಾಳಿಯಿಂದಾಗಿ ಕೆಲವರು ಆಡಂಬರದ ಜೀವನ ನಡೆಸುತ್ತಿರೋದು, ಐಷಾರಾಮಿ ಬಂಗಲೆಯಲ್ಲಿ ಬದುಕುತ್ತಿರೋದು, ದುಬಾರಿ ಬೆಲೆ ಬಾಳುವ ವಸ್ತುಗಳನ್ನು ಹೊಂದಿರೋದು, ನಗದು ಚಿನ್ನದ ಖಜಾನೆಯನ್ನು ಹೊಂದಿರೋದು ಬಟಾ ಬಯಲಾಗಿದೆ.
ಒಟ್ಟಾರೆ 9 ಅಧಿಕಾರಿಗಳ ಮನೆ, ಕಚೇರಿ ಮತ್ತು ಸಂಬಂಧಿಕರ ಮನೆಯಲ್ಲೆಲ್ಲ ACB ದಾಳಿ ನಡೆದಿದೆ. ಹೀಗೆ ಎಂಥದ್ದೇ ದಾಳಿ ಮತ್ತೆ ಮತ್ತೆ ನಡೀತಾ ಇದ್ರೆ ಭ್ರಷ್ಟಾಚಾರಕ್ಕೆ ಒಂದಷ್ಟು ಕಡಿವಾಣ ಹಾಕಬಹುದೇನೋ. ಇದಾಗಿತ್ತು ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ news18 Kannada. ಜಾಲ ನಮ್ಮದು, ಬಲ ನಿಮ್ಮದು.